ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ನ್ಯಾಯವನ್ನು ಕೊಡಲೇಬೇಕು.
ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟವಾಡುತ್ತಿರುವ ಸಾರಿಗೆ ಸಚಿವರಿಗೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಜೀವನದಲ್ಲಿ ಚೆಲ್ಲಾಟವಾಡುತ್ತಿರುವ ಡಿಪೋ ಮ್ಯಾನೇಜರ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ವೆಂಕಟೇಶನಿಗೆ ಕೊಡು.
ಸರ್, ಏನಂದ್ರೆ ನಿಮಗೂ ಗೊತ್ತಿರ್ಬೋದು ನಮಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ವಿದ್ಯಾರ್ಥಿಗಳಿಗೆ. ಈಗ ಅದು ಫ್ರೀ ಬಸ್ ಅದರಿಂದ ಫೆಸಿಲಿಟಿ ಇತ್ತು, ನಮಗೆ ವಿದ್ಯಾರ್ಥಿಗಳಿಗೆ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ. ಇದು ಯಾರ ವಿರುದ್ಧ ನಾವು ಹೋಗುದು? ಸಾರಿಗೆ ಇಲಾಖೆ ವಿರುದ್ಧ ಬರ್ತಾ ಇದೀವಿ ಅಷ್ಟೇ. K S R T C bus ಹೊತ್ತಿಗೆ ಕೆಲವು ವಿದ್ಯಾರ್ಥಿಗಳು, ತುಂಬಾ ವಿದ್ಯಾರ್ಥಿಗಳು ಪಾಸ್ ಮಾಡ್ಕೊಂಡಿದ್ದಾರೆ. ಅವರಿಗೆ ಪಾಪ ಮಧ್ಯ ಬಸ್ ಸ್ಟ್ಯಾಂಡ್ ಇರ್ತದೆ, ಅಲ್ಲಿ ಬರ್ತಾ ಬಸ್ ಅಂದ್ರೆ ಅಲ್ಲಿ ಬೈಂದೂರಲ್ಲಿ ಫುಲ್ ಆಗಿರ್ತಾರೆ. ಈ ಇಲ್ಲಿ ಎಕ್ಸ್ಪ್ರೆಸ್ ಸ್ಟ್ಯಾಂಡ್ ಇರ್ತದಲ್ಲ, ಅಲ್ಲಿ ಹತ್ತಲಿಕ್ಕೆ ಜಾಗ ಇಲ್ಲ ವಿದ್ಯಾರ್ಥಿಗಳಿಗೆ. ಅದು ಹೊತ್ತಿದ್ರೆ ಅಲ್ಲಿ ಮೆಟ್ಟಿನ ಮೇಲೆ ನಿಂತ್ಕೊಳ್ಬೇಕು. ಅದು ನೇತಾಡ್ಲಿಕ್ಕೆ ಕೆಲವು ಪಾಪ ಸಣ್ಣ ಸಣ್ಣ ವಿದ್ಯಾರ್ಥಿಗಳಿರ್ತಾರೆ, ಹೇಗೆ ನಿಂತ್ಕೊಳ್ಳೋದು ಸ್ವಾಮಿ? ಬಿದ್ದರೆ ಯಾರು ಹೊಣೆ ಅವರಿಗೆ? ಹಾಗೆ ಮತ್ತೆ ಕೇಳಿದ್ರೆ ಹೇಳ್ತಾರೆ, ಕಾರಣಗಳು ತುಂಬಾ ಕೊಡ್ತಾರೆ. ನಮಗೆ ಅದೇ ಬೇಡ, ನಮಗೆ ಪರಿಹಾರ ಬೇಕು, ಬಸ್ ಬೇಕು. ನಮಗೆ ಪರ್ಮಿಟ್ ಇಲ್ಲದ ಕಡೆ ಪರ್ಮಿಟ್ ಬಸ್ ಬೇಕು ಅಷ್ಟೇ. ನಮಗೆ ಸರ್ಕಾರದ ಬಸ್ ಬೇಕು ಸರ್.
ಉಡುಪಿ ಕುಂದಾಪುರ ಮಂಗಳೂರು ಇದು ರಾಷ್ಟ್ರೀಕೃತವಲ್ಲದ ಮಾರ್ಗ. ಈ ಮಾರ್ಗದಲ್ಲಿ ನಾವು ಬಸ್ ಓಡಿಸಬೇಕಾದರೆ ಉಡುಪಿ ಜಿಲ್ಲಾ ಸಾರಿಗೆ ಪ್ರಾಧಿಕಾರದಿಂದ ಪರವಾನಗಿ ಬೇಕಾಗ್ತದೆ. ನಾವಿಲ್ಲಿ ಬೇಕಾಬಿಟ್ಟಿ ನನಗೆ ಇಷ್ಟಾನುಸಾರ ನಾನು ಬಸ್ ಓಡಿಸೋಂಗಿಲ್ಲ. ನಮಗೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಮತ್ತು ಕಂಡೀಷನ್ಸ್ ಅಂತ ಇರ್ತದೆ. ಸೊ ಆನ್ that condition ಅಲ್ಲಿ ಅಂದರೆ ಉಡುಪಿ ಜಿಲ್ಲಾ ಸಾರಿಗೆ ಪ್ರಾಧಿಕಾರದಿಂದ ಪರವಾನಗಿ ಸಿಕ್ಕಿದ್ರೆ ನಾವು ಬಸ್ಸನ್ನು ಓಡಿಸ್ಲಿಕ್ಕೆ ನಾವು ರೆಡಿ ಇದ್ದೇವೆ. ಈಗ ಆಲ್ರೆಡಿ ಕುಂದಾಪುರ ಡಿಪೋದಲ್ಲಿ ನೂರ ಮೂವತ್ತು ಬಸ್ ಇದೆ, ಆಯ್ತಾ? ಓವರ್ಲೋಡ್ ಆಗಿದೆ ಡಿಪೋ.
ಪ್ರೆಸೆಂಟ್ ಡಿಪೋದಲ್ಲಿ ನೆಕ್ಸ್ಟ್ ಬಸ್ಸುಗಳು ಇದ್ದ ಬಸ್ಸಲ್ಲಿ ಒಂದು ಈಗ ಈಗ ಒಂದು ನೆಕ್ಸ್ಟ್ ಒಂದು ಮೂರು ರೂಟ್ ಬೇಕಾದ್ರೆ ಮಾಡ್ಬೋದು. ಆಯ್ತು. ಮತ್ತೊಂದು ನಮ್ಮಲ್ಲಿ ಸ್ಟಾಫ್ ಪ್ರಾಬ್ಲಮ್ ಇದೆ. ಆದಾಗ್ಯೂ ಈಗ ಎಕ್ಸಿಸ್ಟಿಂಗ್ ಏನು ನಮಗೆ ಪರ್ಮಿಟ್ ಇದೆ ನಮ್ಮ ಹತ್ರ, ಎಲ್ಲ ಬಸ್ಸುಗಳನ್ನು ಕರೆಕ್ಟಾಗಿ ಕ್ಲಪ್ತ ಸಮಯಕ್ಕೆ ಒಂದು ನಿಮಿಷನೂ ಹೆಚ್ಚು ಕಡಿಮೆ ಆಗದೆ ಎಲ್ಲ ಊರುಗಳಿಗೂ ಬಸ್ಸನ್ನು ಕಾರ್ಯಾಚರಣೆ ಮಾಡ್ತಾ ಇದೆ ಒಂದು. ನಂಬರ್ ಟೂ ಬಂದು ಈಗ ನೆಕ್ಸ್ಟ್ ನೀವು ಹೇಳಿದ ಊರುಗಳಿಗೆ ಬಸ್ ಬಿಡಬೇಕಾದ್ರೆ ನಮಗೆ ಪರ್ಮಿಟ್ ಬೇಕಾಗ್ತದೆ, ಪರವಾನಿಗೆ ಬೇಕಾಗ್ತದೆ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇದು ಇದು ನಾನ್ ಮೊನೋಪೊಲಿ ಏರಿಯಾ, ರಾಷ್ಟ್ರೀಕೃತವಲ್ಲದ ಮಾರ್ಗ. ಅದೇ ನಿಮಗೆ ಹಾಸನ, ಧರ್ಮಸ್ಥಳ, ಚಿಕ್ಕಮಗಳೂರು ಆ ಕಡೆ ನಮ್ಮದೇ ಮನಸ್ಸು ಇಚ್ಛೆ, ನಾವು ಯಾವ ಟೈಮಿಗೆ ಬೇಕೋ ಎಲ್ಲಿ ಬೇಕೋ ಬಸ್ ಆಪರೇಟ್ ನಮಗೆ ಹಕ್ಕಿದೆ, ರೈಟ್ಸ್ ಇದೆ. ಬಟ್ ಈ ವಲಯದಲ್ಲಿ ನಮಗೆ ಬಸ್ ಓಡಿಸ್ಲಿಕ್ಕೆ ನಮಗೆ ಆರ್ ಟಿ ಒದಿಂದ ಪರ್ಮಿಷನ್ ಬೇಕಾಗ್ತದೆ, ಆಯ್ತಾ, ಟೈಮ್ ಬೇಕಾಗ್ತದೆ.
ಹೌದು ಸರ್, ಆದ್ರೆ
ಅದಕ್ಕೆ ಅದಕ್ಕೆ ನಮ್ಮ ಕಡೆಯಿಂದ ನಿಮಗೆ ಎಲ್ಲಿ ಎಲ್ಲಿ ಬಸ್ ಬೇಕೋ ಅಂದ್ರೆ ಅಗತ್ಯ ಇರೋ ಕಡೆ ಕೇಸ್ ಅಲ್ಲಿಂದ ಪರ್ಮಿಷನ್ ಸಿಕ್ಕರೆ, ಗ್ರ್ಯಾಂಟ್ ಆಗಿ ಪರ್ಮಿಟ್ ನಮ್ಗೆ ಗ್ರ್ಯಾಂಟ್ ಆದರೆ ಆ ಬಸ್ಸನ್ನು ಮ್ಯಾಕ್ಸಿಮಮ್ ಆಗಿ ಓಡಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ, ಆಯ್ತಾ? ಹೇಳಿ.
ಅದೇ ಸರ್, ಪರ್ಮಿಟ್ ಇದೆ, ನೂಜಾಡಿ ಕಡೆಗೆ ಪರ್ಮಿಟ್ ಇದೆ. ಅಲ್ಲಿಗೆ ಏನಾಯ್ತಂದ್ರೆ ಎರಡು ದಿನ ಮೂರು ದಿನ ಬಸ್ ಬಿಟ್ರಂತೆ, ಆಮೇಲೆ ಬಸ್ ಇಲ್ಲ. ಅಂದ್ರೆ K S R T C ಬಸ್ಸೇ ಇಲ್ಲ, ಬರೀ ಖಾಸಗಿ ಬಸ್ಗಳು ಮಾತ್ರ ಓಡಾಡ್ತಿದ್ವು.
ಅಲ್ಲಲ್ಲ, ಉಂಟೇನ್ರಿ ಪರ್ಮಿಟ್ ಅದು ಬೇಕಿದ್ರೆ?
ಅಲ್ಲಿ ಬಂದಿದೆ, ಬಸ್ ಬಂದಿದೆ, K S R T C bus ಬಂದಿದೆ.
ಇರಿ ಇರಿ ಇರಿ, ಇದೆಯಾ ಪರ್ಮಿಟ್?
ಪರ್ಮಿಟ್ ಬಂದು ಒಂದು ಪರ್ಮಿಟ್ ಬಂದಿತ್ತು.
ಹಾಂ,
ಅದರಲ್ಲಿ ಮಧ್ಯದಲ್ಲಿ ಇವರು ಪ್ರೈವೇಟ್ ಇದ್ರವರೇ ಲಾಬಿಯಲ್ಲಿ ಬಸ್ಸನ್ನು ನಿಲ್ಲಿಸಲಿಕ್ಕೆ ಇದು ಮಾಡಿದ್ದಾರೆ.
ಸ್ಟೇ ಬಂದಿದೆ, ಹೈಕೋರ್ಟಿಂದ ಸ್ಟೇ ತಂದಿದ್ದಲ್ಲ. ಸ್ಟೇ ಇದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಒಂದು ವೇಳೆ ಹೈಕೋರ್ಟಿಂದ ಸ್ಟೇ ಇಲ್ಲ ಅಂದರೆ ನಾನು ಬಸ್ ಬಸ್ ಆಪ್ರೇಟ್ ಮಾಡ್ತೇನೆ. ನೋಡಿಬಿಟ್ಟು ನಾನು ಬಂದಿದ್ದಷ್ಟು ಹೊಸದಾಗಿ ಬಂದಿದ್ದೇನೆ, ಟೂ ಮಂತ್ಸ್ ಆಯ್ತು ನಾನು ಬಂದು. ಒಂದು ವೇಳೆ ಅವರು ಹೈಕೋರ್ಟಿಂದ ಸ್ಟೇ ತಂದರೆ, ಕೋರ್ಟಿಂದ ಸ್ಟೇ ತಂದು ನಾನೇನು ಮಾಡೋದು ಬರೋದಿಲ್ಲ, ಸ್ಟೇ ವೆಕೇಟ್ ಆಗಬೇಕು. If case ಒಂದು ವೇಳೆ ಸ್ಟೇ ಇಲ್ಲ ಅಂದರೆ, ಒಂದು ವೇಳೆ ಇದ್ದಿದ್ದೇ ಹೌದಾ, ಪರ್ಮಿಟ್ ಇದ್ದಿದ್ದೇ ಹೌದಾ, ನಾನು ಓಡಿಸ್ತೇನೆ ನೆಕ್ಸ್ಟ್ ವಾರದಲ್ಲಿ.
ಹಾಗಾದ್ರೆ ಆ ಕಡೆ ವಿದ್ಯಾರ್ಥಿಗಳಿಗೆ ಹಾಗೆ ಸರ್ ಪರಿಹಾರ ಸಿಗುದಿಲ್ಲ ಅಂದ್ರೆ ಬಸ್ ಸಿಗುದಿಲ್ವಾ?
ಅಲ್ಲಲ್ಲ, ಅದೇನು ನನ್ನ ಸಮಸ್ಯೆ ಅಲ್ಲ, ಅದು ಒಂದು ಸಮಸ್ಯೆ ಅಂದರೆ ರಾಷ್ಟ್ರೀಕೃತ ವಲ್ಲದ ಮಾರ್ಗ, ಅದು ನಮ್ಮ ಸಮಸ್ಯೆ ಬರೋದಿಲ್ಲ.
ಇದು ಬೇರೆ ರೂಟ್ ಹೇಳಿ, ಬೇರೆ ರೂಟ್ ರೂಟ್ ಒಂದ್ಸತಿ ಕ್ಲಿಯರ್ ಮಾಡಿ ಹೇಳಿ.
ಆದ್ರಿಗೆ ಅಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಎಲ್ಲಿ ಮೋಟು ಬೆಳ್ಳಾರಿ ಆಯ್ತಲ್ಲ, ಅಲ್ಲಿ ಏಳು ಗಂಟೆಗೆ ಬಸ್ ಇಟ್ಟಿದ್ದಾರೆ ಸರ್. ಅದು ಯಾರಿಗೆ ಯೂಸ್ ಆಗುತ್ತೆ? ಬೆಳಿಗ್ಗೆ ಅಷ್ಟು ಬೇಗ ಕೆಲಸಕ್ಕಂತೂ ಅಷ್ಟು ಬೇಗ ಹೋಗಲ್ಲ ಸರ್.
ಹೀಗೆ ಇರಿ, ನಾನು ಹೇಳೋದು ಕೇಳಿ. ಅದೆಲ್ಲ ಎಲ್ಲಿ ಗೊತ್ತಾ, ಆರ್ ಟಿ ಒದಲ್ಲಿ ಒಂದು ಟೈಮಿಂಗ್ಸ್ ಮೀಟಿಂಗ್ ಅಂತ ಮಾಡ್ತಾರೆ. ಆ ಒಂದು ಇದು ಮೀಟಿಂಗಲ್ಲಿ ನಾವು ನೆಪ ಮಾತ್ರ ಅಲ್ಲಿ, ಅರ್ಥ ಆಯ್ತಾ ನಿಮ್ಗೆ ಹೇಳಿದ್ದು? ನಾವು K S R T C government ಕೆಲಸ, ನಾವು ಕೆ ಎಸ್ ಆರ್ ಟಿ ನೆಪ ಮಾತ್ರ ಇರ್ತಾರೆ ಬಿಟ್ಟರೆ ಎಲ್ಲ ಇದು ಮಾಡೋದು ಅವರೇ ಅಲ್ಲಿ ಟೈಮಿಂಗ್ಸ್. ಅದು ನೀವು ಒಂದು ಮನವಿ ಕೊಟ್ಟರೆ ಆರ್ ಟಿ ಒಗೆ, ಅದು ನಮಗೊಂದು ಮನವಿ ಕೊಟ್ಟರೆ, ಅಂದರೆ ಎಮ್ ಎಲ್ ಎ ಸೆಕ್ರೆಟರಿ ಕೊಟ್ಬಿಟ್ರೆ ಅದನ್ನು ಎಲ್ಲಿ ನಿಮ್ಗೆ ಯಾವ ಟೈಮ್ ಬೇಕು ಆ ಟೈಮ್ ಇನ್ಸ್ಪೆಕ್ಟ್ ಮಾಡಿ ಕೊಡ್ತಾರೆ. ಒಂದು ವೇಳೆ ನಮ್ಮವರು ಆ ಟೈಮ್ ಬಿಟ್ಟು ಬೇರೆ ಟೈಮಿಗೆ ಓಡಿಸಿದ್ರೆ ಏನಾಗ್ತದೆ, ಮಾರಾಮಾರಿ ಆಗ್ತದೆ ಖಾಸಗಿಯವರಿಗೂ ನಮಗೂ. ನೀವೇನು ಮಾಡ್ತೀರಿ, ನೀವೆಲ್ಲ ಬಸ್ಸಾಗಿ ಇಳ್ಕೊಂಡ್ಬಿಟ್ಟು ಹೋಗ್ತೀರಿ, ಡ್ರೈವರ್ ಕಂಡಕ್ಟರ್ಗೂ ಅವರಿಗೂ ಮಾರಾಮಾರಿಯಾಗಿ ಸ್ವಲ್ಪ ಇದಾಗ್ತದೆ. ಬಿಟ್ಟರೆ ನೀವು ಸಪೋರ್ಟು ಮಾಡಲ್ಲ ನಮ್ಮ ಡ್ರೈವರ್ ಕಂಡಕ್ಟರ್ಗಳಿಗೆ. ಈ ಥರ ಪ್ರೈವೇಟ್ ಅಂತ ಬಾಯಿ ಬಂದರೆ ಬೈದರೂ ಸಹ ನೀವೇನು ಸಪೋರ್ಟ್ ಮಾಡಲ್ಲ ನಂಗೆ ಗೊತ್ತಿದೆ. ಆದರೂ ನಮ್ಮವ್ರು ಈ ಕೇಸ್ ನಿಮಗೆ ಈ ಕೇಸ್ ಬದಲಾವಣೆ ಬೇಕಿದ್ದರೆ ನಾನು ವ್ಯವಸ್ಥೆ ಮಾಡಿಕೊಡ್ತೇನೆ. ನೀವು ಆರ್ ಟಿ ಒದಿಂದ ನನಗೊಂದು ಮನವಿ ಕೊಟ್ಟರು, ಈ ಕೇಸ್ ಆರ್ ಟಿ ಒ ಬಂದು ಕೊಡ್ಬೇಕು ಮನವಿ, ನನಗೊಂದು ಮನವಿ ಕೊಟ್ಟರೆ ಆ ಮನವಿಗೆ ತಕ್ಕದಾಗೆ ಪರ್ಮಿಟ್ ಮಾಡಲಿಕ್ಕೆ ನಾನು ವ್ಯವಸ್ಥೆ ಮಾಡಲಿಕ್ಕೆ
ಅಲ್ಲ ಆಲೂರು ಕಡೆ ನಾವು ಪರ್ಮಿಟ್ಗೆ ತುಂಬಾ ಮನವಿ ಕೊಟ್ಟಿದ್ದೀವಿ, ಪೇಪರಲ್ಲೂ ಕೊಟ್ಟಿದ್ದೀವಿ. ಅದಕ್ಕೆ ಏನಾಯ್ತು ಅಂದ್ರೆ ಅಲ್ಲಿ ಅಡ್ಡಿ ಬಂತು ಅಂತ ಏನೋ ಹಾಕಿದ್ರು ಖಾಸಗಿ ವಲಯದಿಂದ. ಅದಕ್ಕೆ ನಾವು ಹೊಣೆಯಾ, ವಿದ್ಯಾರ್ಥಿಗಳು ಹೊಣೆ ಬರ್ತಾರೆ ಸರ್?
ಅದಕ್ಕೆ ಅದಕ್ಕೆ K S R T C ಹೊಣೆ ಅಲ್ಲ. ನಮ್ಮ ಕೆಲ್ ನಮ್ಮ ಕೆಲಸ ನಾನು ಹೇಳೋದು ಕೇಳಿ, ನಮ್ಮ ಕೆಲಸ ಏನು, ಪರವಾನಗಿ ಏನು ಬರ್ತದೆ ಆಯ್ತು, ಏನು ರಿಲೀಸ್ ಆಗಿ ಗ್ರ್ಯಾಂಟ್ ಆಗ್ತದೆ, ಆ ಗ್ರ್ಯಾಂಟ್ ಆಗಿದ್ದನ್ನು ಕಾರ್ಯಾಚರಣೆಗೊಳಿಸೋ ಅಷ್ಟೇ ನಮ್ಮ ಕೆಲಸ.
ಅಲ್ಲ ಸರ್.
ಬಿಟ್ಟರೆ ಪರವಾನಗಿ ಬಂದ್ರೆ ಮಾತ್ರ ನಮ್ಮನ್ನು ಮಾಡೋದು ಅಷ್ಟೇ ನಮ್ಮ ಕೆಲಸ. ಅರ್ಥ ಆಯ್ತಾ ನಿಮ್ಗೆ? ಅದಕ್ಕೆಲ್ಲ ಉಡುಪಿ ಜಿಲ್ಲಾ ಸಾರಿಗೆ ಪ್ರಾಧಿಕಾರ ಮುಖಾಂತರನೇ ಬರಬೇಕಾದ್ರೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಹೇಳಿ. If K if case if case if case
ಈಗ ನೋಡಿ, ಒಂದು ನಿಮಿಷ ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಒಂದು ನಿಮಿಷ ನೋಡಿ, ಈಚ್ ರೂಟಿನ ಸ್ಟೋರಿ ಬೇರೆ ಇರ್ತದೆ. ನೀವು ಲಾಸ್ಟಿಗೆ ಈ ಒಗ್ಗಟ್ಟಿನ ಹೋರಾಟ ಬಿಟ್ಟರೆ ನೀವು ಒಂದೊಂದು ರೂಟಿನವ್ರು ಮಾತ್ರ ಅನುಭವಿಸ್ತಾ ಇರ್ತೀರಿ. ಲಾಸ್ಟ್ ಟೈಮು ನಾನು ಬಂದ ತಕ್ಷಣ ಹೋರಾಟ ಮಾಡಿ ಒಂದು ಆರು ಬಸ್ ಹೊಸದಾಗಿ ಕೊಟ್ಟರು. ಯಾವುದಕ್ಕೆ? ಪರ್ಮಿಟ್ ಇದ್ದು ಬಸ್ಸನ್ನು ನಿಲ್ಲಿಸಿರ್ತಾರೆ, ಅದು ಒತ್ತಡ ಹಾಕಿದಾಗ ಬರ್ತದೆ. ಇನ್ನು ಕೆಲವು ಕಡೆಗಳಲ್ಲಿ ಟೆಂಪ್ರರಿ ಪರ್ಮಿಟ್ ಅಲ್ಲಿ ಜನ ಒತ್ತಡ ಹಾಕಿದಾಗ ಒಂದು ಎರಡು ಬಸ್ ಟೆಂಪ್ರರಿ ಪರ್ಮಿಟ್ ಅಲ್ಲಿ ಕೊಡ್ತಾರೆ. ಆದ್ರೆ ಅದನ್ನು ಪರ್ಮನೆಂಟ್ ಮಾಡ್ಲಿಕ್ಕೆ ಮತ್ತೆ ಪುನಃ ಯಾರೋ ಕೋರ್ಟಿಗೆ ಹೋಗ್ಬೋದು, ನಮ್ಮ ಬಸ್ಸಿಗೆ ಲಾಸ್ ಆಗ್ತದೆ, ನಮ್ದು ಪ್ರೈವೇಟ್ ಬಸ್ ಇದೆ ಅಂತ ಹೇಳ್ಬೋದು. ಹಾಗಾಗಿ ಪ್ರತಿ ರೂಟಿನ ಸಮಸ್ಯೆಗಳು ಬೇರೆ ಇರ್ತದೆ. ಒಂದ್ಸರ್ತಿ ಕ್ಲಿಯರ್ ಕೇಳ್ಕೊಳ್ಳಿ, ಆಮೇಲೆ ಅಷ್ಟು ರೂಟಿನವ್ರು ಒಗ್ಗಟ್ಟಾಗಿ ಹೋರಾಡಿ. ಸೊ ಹಾಗಾಗಿ ಇನ್ಯಾವ್ದಾದ್ರು ರೂಟ್ ಕೇಳ್ಕೊಳ್ಳೋದಿದ್ರು ಕೇಳ್ಕೊಳ್ಳಿ, ಯಾಕಂದ್ರೆ ಅಧಿಕೃತ ವ್ಯಕ್ತಿ ಅವರೇ.
ಪರವಾನಗಿ ಇದ್ದು ನಾವು ಆಪರೇಟ್ ಮಾಡಿಲ್ಲ ಅಂತ ಹೇಳಿ ನೋಡುವ, ಏನು ಸಾಧಕ ಬಾಧಕಗಳು ಏನಿದೆ, ಹೈಕೋರ್ಟ್ ಸ್ಟೇ ಇದೆ ಅದು
ಪರಿಹಾರ ಆಮೇಲೆ ಹೇಳ್ ನಾ ಹೇಳ್ತೆ. ನೀವು ಒಂದ್ಸತಿ ರೂಟ್ ಇದು ಕ್ಲಿಯರ್ ಮಾಡ್ಕೊಳ್ಳಿ.
ಆಜ್ರಿ ರೂಟಲ್ಲಿ ಪರ್ಮಿಟ್ ಇದ್ದು ಬಸ್ ಬಿಡಲಿಲ್ಲ. ಎರಡು ಬಸ್ ಇತ್ತು ಮುಂಚೆ, ಎರಡು ಬಸ್ ಇತ್ತು ಮುಂಚೆ, ಈಗ ಹಾ ಈಗ ಒಂದೇ ಬಸ್ ಇದೆ.
ಅಲ್ಲಿಗೆ ಒಂದ್ ನಿಮಿಷ ಕೇಳ, ಆಜಿರಿ ರೂಟು.
ಪರ್ಮಿಟ್ ಇದ್ದು ಕೂಡ ಬಸ್ ಬಿಡಲಿಲ್ಲ.
ಇಲ್ಲ, ಅದನ್ನ ನಾನು ನೋಡ್ತೇನೆ, ಇದ್ರೆ ನಾನು ನೋಡ್ತೇನೆ. ಆಯ್ತು, ನೋಡ್ತೇನೆ. ಮೋಸ್ಟ್ಲಿ ಹೈಕೋರ್ಟಲ್ಲಿ ಅಲ್ಲ ಸ್ಟೇ ಹೋಗಿರ್ತದೆ, ನಾನು ನೋಡ್ತೇನೆ. ಆಯ್ತಾ?
ಸರ್, ಈಗ ದಿನ ಸಂಚಾರಕ್ಕೆ ಮಾತಾಡಿ.
ಹರಿ ಓಂ. ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಕುಂದಾಪುರ ತಾಲೂಕು ವತಿ ನಾವಿಲ್ಲಿ ಸೇರಿದ್ದೇವೆ. ನಿಮಗೆಲ್ಲರಿಗೂ ಈಗಾಗಲೇ ವಿಷಯಕ್ಕೆ ತಿಳಿದಿದೆ, ಬಸ್ಸಿನ ಸಮಸ್ಯೆಯಿಂದ ನಾವು ಕಾಲೇಜ್ ಬಿಟ್ಟು ಈ ಮಳೆಯಿಂದ ರೋಡಲ್ಲಿ ನಡ್ಕೊಂಡು ಬಂದು ಇಲ್ಲಿ ಸೇರಿದ್ದೇವೆ. ನಮ್ಮ ಡಿಮಾಂಡ್ ಒಂದೇ, ವಿದ್ಯಾರ್ಥಿಗಳು ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯವಸ್ಥೆಯಲ್ಲಿ ಕಾಲೇಜ್ಗಳಿಗೆ ರೀಚ್ ಆಗ್ಬೇಕು. ಅದಕ್ಕಾಗಿ ನಮಗೆ ಮನೆಯಿಂದ ಕಾಲೇಜಿಗೆ ಹೋಗ್ಬೇಕಾದ್ರೆ ನಾವು ನಡ್ಕೊಂಡ್ ಬರ್ಲಿಕ್ಕೆ ಆಗುದಿಲ್ಲ. ಕೆಲವರು ಬಡ ಮಕ್ಕಳು ಇರ್ತಾರೆ, ಬೈಕ್ ಇರುದಿಲ್ಲ, ಪ್ರೈವೇಟ್ ಬಸ್ಗಳಲ್ಲಿ ಬರ್ಲಿಕ್ಕೆ ಆಗುದಿಲ್ಲ. ನಮ್ಗೆ ಆಸರೆ ಆಗುವಂಥದ್ದು ಎಂತದ್ದು? ಸರ್ಕಾರಿ ಬಸ್ಸುಗಳು. ಸರ್ಕಾರಿ ಬಸ್ಸುಗಳು ವಿದ್ಯಾರ್ಥಿಯ ಸಾರ್ವಜನಿಕನ ಹಿತಕ್ಕಾಗಿ ಇರ್ಬೇಕು ಹೊರತು ಈ ಫ್ರೀ ಬಸ್ಗಳನ್ನು ಬಿಡ್ತಾರೆ. ಸ್ವಾಮಿ, ಫ್ರೀ ಬಸ್ಗಳನ್ನು ಕೊಡ್ಲಿಕ್ಕೆ ಆಗ್ತದೆ, ಅಲ್ಲಿ ಬಸ್ಸಿನ ವ್ಯವಸ್ಥೆ ಮಾಡ್ಲಿಕ್ಕೆ ಆಗುದಿಲ್ಲ.
ಮೊನೊಪೊಲಿ ಅಂತ ಹೇಳ್ತೀರಾ?
ಮೊನ್ನೆ ಕಾಲೇಜ್ ನೀವು ಹೇಳ್ತೀರಿ ನಮ್ಮದು ಡಿಪೋ ಚಿಕ್ಕದುಂಟು, ನಾವು ಯಾರೇ ವಿದ್ಯಾರ್ಥಿಗಳು ಪಾಸ್ ಮಾಡಿರ್ತೇವೆ, ಫ್ರೀಯಲ್ಲಿ ನಾವು ಬರ್ತೇವೆ ಅಂತ ಹೇಳುದು ಕೇಳುದಿಲ್ಲ. ಅದೇ ಆ ಎಂತ ಡಿಪೋ ಉಂಟು, ಅದನ್ನು ದೊಡ್ಡದು ಮಾಡಿ ಅಲ್ಲ.
ಜಾಗ ಇಲ್ಲ ಅಲ್ಲ
ಜಾಗ ಕುಂದಾಪುರದಲ್ಲಿ ಇಷ್ಟು ದೊಡ್ಡ ಇದರಲ್ಲಿ ಒಂದು ಡಿಪೋ ಇಲ್ಲ ಅಂದ್ರೆ ಎಂತ ಸರ್? ಯಾರು ಜಾಗ ಜಾಗ ಇಲ್ಲ ಅಂದ್ರೆ ಅದು
ಸ್ವಾಮಿಗಳೇ, ಡಿಪೋ ಮಾಡ್ಲಿಕ್ಕೆ ಆರು ಎಕರೆ ಬೇಕು ಮಿನಿಮಮ್. ಆಯ್ತು, ಆರು ಎಕರೆ ಮಿನಿಮಮ್ ಬೇಕು. ನೋಡಿದ್ರೆ ನೀವು ಡಿಪೋ ಬಂದು ಆರು ಎಕರೆ ಬೇಕು.
ಹೌದು ಸರ್, ಬೇರೆ ಜಾಗ ಇಲ್ವಾ ಸರ್ ಹೊರಗಿಂದ?
ಹಾ, ಮಿನಿಮಮ್ ಆರು ಎಕರೆ ಬೇಕು.
ಕುಂದಾಪುರ ಹೊರಗಡೆ ಬೇರೆ ಜಾಗ ಇಲ್ವಾ?
ಬಸ್ ಸ್ಟ್ಯಾಂಡಿಂದ ಅಲ್ಲಿ ಮಿನಿಮಮ್ ಒಂದು ನಾಲ್ಕು ವೆಹಿಕಲ್ ಮಾಡ್ಬೇಕು ಮಾಡ್ಬೋದು.
ಸರ್, ಗೌರ್ಮೆಂಟ್ ಗೌರ್ಮೆಂಟ್ಗೆ ಯಾವುದೇ ಒಂದು ವ್ಯವಸ್ಥೆಯನ್ನು ಮಾಡೋದು ಬಹಳಷ್ಟು ಸುಲಭದ ವಿಷಯ. ಅದೇ ತುಂಬಾ ಕಠಿಣಗಳಿರ್ತದೆ, ಸವಾಲುಗಳಿರ್ತದೆ. ಅದು ಸರ್ಕಾರದಲ್ಲಿ ಬಹಳಷ್ಟು ತಾಕತ್ತಿರ್ತದೆ. ಇಂಥ ಬಿಟ್ಟಿ ಭಾಗ್ಯಗಳನ್ನು ಕೊಡುವಂಥದ್ದು, ಈ ಬಿಟ್ಟಿ ಭಾಗ್ಯದಿಂದ ಈ ಸಮಸ್ಯೆಗಳು ಬಂದಂತು. ಈಗ ಮಹಿಳೆಯರು ಬರ್ತಾರೆ, ಅದೇ ಸಮಯದಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ. ವಿದ್ಯಾರ್ಥಿಗಳು ಸರಿಯಾದ ಸಮಯದಲ್ಲಿ ಬಸ್ಸಿಗೆ ಬರ್ಲಿಕ್ಕೆ ಆ ಬಸ್ ಓವರ್ಲೋಡ್. ಈಗ ಸ- ಖಾಸಗಿ ಬಸ್ಗಳಿಗೆ ಫೈನ್ ಅನ್ನು ಹಾಕ್ತೀರಿ ಓವರ್ಲೋಡ್ ಆದ್ರೆ, ಅದೇ ಸರ್ಕಾರಿ ಬಸ್ಸಲ್ಲಿ ಬಂದಾಗ ಬಂದಾಗ ಈ ಫೈನ್ಗಳನ್ನು ಹಾಕುದಿಲ್ಲ. ಎಂತ ವ್ಯವಸ್ಥೆಯಲ್ಲಿ ನಾವಿದ್ದೇವೆ ಈಗ? ಈ ಫ್ರೀ ಫ್ರೀ ಬೇಕಾ ನಮ್ಗೆ ಬೇಡ ಸರ್. ಸರ್ಕಾರಕ್ಕೆ ನೀವು ಮನವಿಯನ್ನು ಕಲ್- ಕಲ್- ಕಲಿಸಿ, ಫ್ರೀ ಬಸ್ ನಮಗೆ ಬೇಡ, ಆದಷ್ಟು ಬಸ್ಸಿನ ಸಂಖ್ಯೆಗಳನ್ನು ಹೆಚ್ಚು ಮಾಡಿಸಿ. ಬಸ್ ಆ, ನಮಗೆ ಫ್ರೀಯಲ್ಲಿ ಕೊಡುವುದನ್ನು ಬಸ್ಸಿನ ಸಂಖ್ಯೆ ಹೆಚ್ಚು ಮಾಡಿ ಈ ಸಮಸ್ಯೆಗಳು ಇರುವುದಿಲ್ಲ. ಈಗ ನೀವು ಹೇಳ್ತೀರಿ ನಮಗೆ ಪರವಾನಗಿ ಸಿಗುದಿಲ್ಲ ಅಂತ ಹೇಳ್ಕೊಂಡು, ಪರವಾನಗಿ ನೀವು ಹಾಕಿ ಅಲ್ಲ. ಇಷ್ಟು ಒಂದು ಎರಡು ವರ್ಷಗಳಿಂದ ವರ್ಷ ವರ್ಷಗಳಿಂದ ಮನವಿಯನ್ನು ಕೊಡುವಂಥದ್ದು, ಸಾರ್ವಜನಿಕರಿಗೆ ಮನವನ್ನು ಮನವಿಯನ್ನು ಕೊಡುವಂಥದ್ದು. ಆದಷ್ಟು ನಾವು ಬರುದು, ರೋಡಲ್ಲಿ ಕುತ್ಕೊಳ್ಳುದು, ಹೋಗುದು, ಅದೇ ಅರ್ಥ ಉಂಟು. ಯಾರಿಗೋಸ್ಕರ ಈ ಸರ್ಕಾರ ನಡೆಸುವಂಥದ್ದು? ಅವ್ರಿಗೆ ಆಗುದಿಲ್ಲ, ರಾಜೀನಾಮೆ ಕೊಡ್ಲಿ, ಬೇರೆ ಅಧಿಕಾರಿಗಳನ್ನ ಹಾಕಿಸಿ, ಅವರಿಗೆ ತಾಕದಿಲ್ಲ ಅಂತ ಆದ್ರೆ.
ನಾಮಕಾವಸ್ಥೆಗೆ ಪ್ರಜಾಪ್ರಭುತ್ವವ ಹಾಗಾದ್ರೆ? ನಾವು ಯಾರಿಗೋಸ್ಕರ ಓಟ್?
ಆದ್ರೆ ಇನ್ನೊಂದು ವಿಷಯ, ನಮ್ಮ ಹತ್ರ ಸ್ಟಾಫ್ ಇಲ್ಲ ಅಂತ ಹೇಳ್ತಾರೆ. ಅಪಾಯಿಂಟ್ಮೆಂಟ್ ಮಾಡ್ಲಿಕ್ಕೆ ಸ್ಟಾಫ್ ಇಲ್ಲ. ಎಷ್ಟು ಜನ ಅನ್ಎಂಪ್ಲಾಯ್ಮೆಂಟ್ ಉಂಟು ಇಲ್ಲಿ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಎಷ್ಟು ಅನ್ ಅನ್ಎಂಪ್ಲಾಯ್ಮೆಂಟ್, ಅದನ್ನು ಅಪಾಯಿಂಟ್ಮೆಂಟ್ ಮಾಡಿ ಅಲ್ಲ. ಈ ಫ್ರೀ ಹಣ ಕೊಡುವುದನ್ನು ಅವರಿಗೆ ಸಂಬಳವಾಗಿ ಕೊಡಿ ಅಲ್ಲ. ಒಂದು ಬಸ್ ಮಾಡ್ಬೋದು, ಅಪಾಯಿಂಟ್ಮೆಂಟ್ ಮಾಡ್ಬೋದು, ಅಲ್ಲಿ ಕೆಲಸ ಸಿಗ್ತದೆ. ಯಾರೋ ಒಬ್ಬ ಹುಡುಗ ಆಚೀಚೆ ಹುಡುಗಿಯರು ಆಚೀಚೆ ತಿರುಗ್ತಿರ್ತಾರೆ, ಅವ್ರಿಗೆ ಕೆಲಸ ಅಲ್ಲಿ ಸಿಗ್ತದೆ. ಈ ಅನ್ಎಂಪ್ಲಾಯ್ಮೆಂಟ್ ಒಂದು ಇದು ಎಂತ ಒಂದು ಸಮಸ್ಯೆ ನಿರು ಇದಾಗಿ ಹೋಗ್ತದೆ, ಕ್ಲಿಯರ್ ಆಗಿ ಹೋಗ್ತದೆ.